So excited about their match, and I'm very sure that uh, India will win the match and uh, Virat Kohli will hit the century. I'm sure.
Ma'am, uh, in first match India will uh, perform very well, and India Pakistan means uh, it's uh, one of the crucial match for everyone. In our India, Indian peoples are watching T V. How excited you are, and uh, will you uh, watch the match for this?
Yes, if there is a India Pakistan match, I will surely watch the match, and I know in first inning only the India will win the match.
Weekend ನ ಎಂಜಾಯ್ ಮಾಡಕ್ಕೆ ಒಳ್ಳೆ ದಿವಸ, ಯಾಕಂತ ಹೇಳಿದ್ರೆ ಇಂಡಿಯಾ ಮತ್ತೆ ಪಾಕಿಸ್ತಾನ ಮ್ಯಾಚ್ ಇದೆ.
ಹ್ಮ್.
ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ ಮತ್ತೆ ಯಾರು ನಿಮ್ಗೆ ಸಖತ್ತಾಗಿ ಪರ್ಫಾರ್ಮ್ ಮಾಡ್ಬೇಕು ನಾಳೆ ಇಂಡಿಯಾದಲ್ಲಿ?
ಪರ್ಫಾರ್ಮ್ ಮಾಡೋದಲ್ಲಿ ಎಲ್ಲರೂ ಮಾಡಬೇಕು, ಹೌದು. ಇಂಡಿಯಾ ವರ್ಸಸ್ ಪಾಕಿಸ್ತಾನ ಅಂದ್ರೆ ಇಂಡಿಯಾ ಆಬ್ವಿಯಸ್ಲಿ, ನಾವು ಇಂಡಿಯನ್ ಅಂದ್ರೆ ಇಂಡಿಯಾ ವಿನ್ ಆಗಬೇಕು. ಬಟ್ ಮಾಡಿದ್ರೆ ಎಲ್ಲರೂ ಒಳ್ಳೇದೇ ಮಾಡ್ಬೇಕಷ್ಟೇ.
ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ ಮೇಡಮ್, ಕಾಯ್ತಾ ಇದ್ದೀರಾ ಹೇಗೆ ಅಂತ?
ಕಾಯ್ತಾ ಇದ್ದೀನಿ ಹೌದು, ಬಟ್ ಕೆಲಸ ಇದೆ. ಸೊ ಯಾ ಎಲ್ಲರೂ ನೋಡಿದ್ರೆ ವೀಕೆಂಡು, ಸೊ ಎಲ್ಲ ಕುಡ್ಕೊಂಡು ಚಿಲ್ ಮಾಡ್ಕೊಂಡು ಮ್ಯಾಚ್ ನೋಡ್ಕೊಂಡು ಸಪೋರ್ಟ್ ಮಾಡ್ಕೊಂಡು ಕ್ಯೂಟ್ ಆಗಿರುತ್ತೆ.
ಈಗ ನಾಳೆ ಇಂಡಿಯಾ ಮತ್ತೆ ಪಾಕಿಸ್ತಾನ ಚಾಂಪಿಯನ್ ಟ್ರೋಫಿ ಮ್ಯಾಚ್, ಎಷ್ಟು ಎಕ್ಸೈಟ್ ಆಗಿದ್ದೀರಾ?
ಹೌದು,
ವೀಕೆಂಡ್ ಬೇರೆ,
ಫುಲ್ ಎಕ್ಸೈಟೆಡ್ ಆಗಿದ್ದೀನಿ. ನೆನ್ನೆ ಬಾಂಗ್ಲಾದೇಶ್ ಮೇಲೆ ನಡೆದಿದ್ದ ಮ್ಯಾಚ್ ನೋಡಿನೇ ಫುಲ್ ಅರ್ಧ ಜೋಶ್ ಬಂದ್ಬಿಟ್ಟಿತ್ತು. ಇವತ್ತು ಫುಲ್ ವೆಯ್ಟಿಂಗು, ಎಲ್ಲ ಪ್ಲಾನ್ ಕ್ಯಾನ್ಸಲ್ ಮಾಡಿ ಮನೇಲಿ ವೆಯ್ಟ್ ಮಾಡ್ತಾ ಇರ್ತೀವಿ ಮ್ಯಾಚ್ ನೋಡೋಕ್ಕೆ. ಫುಲ್ ಜೋಶ್. ಹ್ಮ್
ವೀಕೆಂಡು ಫ್ರೆಂಡ್ಸ್ ಜೊತೆ ಚಿಲ್ ಮಾಡ್ತೀರಾ ಅಥವಾ ಈ ಸ್ಕ್ರೀನಿಂಗ್ಗಳನ್ನ ಮಾಡಿರ್ತಾರೆ ಪಬ್ ಪಬ್ಗಳಲ್ಲಾಗಿರ್ಬೋದು ಅಥವಾ ಮಾಲ್ಗಳಲ್ಲಿ ಎಲ್ಲಿ?
ಯಾರು ಇಲ್ಲ, ನಾನು ನಮ್ಮಪ್ಪ. ನಂಗೆ ಮ್ಯಾಚ್ ನೋಡೋಕ್ಕೆ ನಮ್ಮಪ್ಪನೇ ಪಾರ್ಟ್ನರು. ಕುತ್ಕೊಂಡು ಸಂಡೇ ಒಳ್ಳೆ ಬಾಡೂಟ ಜೊತೆ ಮ್ಯಾಚ್ ನೋಡ್ತಾ ಚಿಲ್ ಮಾಡಬೇಕು.
ಕ್ಯಾಮ್ರಾ ನೋಡ್ತಾ ಮೇಡಮ್, ಯಾರು ನಿಮ್ಗೆ ಸಖತ್ತಾಗಿ ಪರ್ಫಾರ್ಮ್ ಮಾಡ್ಬೇಕು ನಾಳೆ ಮ್ಯಾಚ್ ಅಲ್ಲಿ?
ಹ್ಮ್ ಫಸ್ಟ್ ಓಪನಿಂಗ್ ಬರ್ತಾರೆ ಅಲ್ವಾ ರೋಹಿತ್ ಶರ್ಮಾ ಅವರು, ಪ್ಲೀಸ್ ಒಂದು ಹಾಫ್ ಸೆಂಚುರಿ ಆದರೂ ಮಾಡಿ, ಯಾವುದು ಕ್ಯಾಚ್ ಬಿಡಬೇಡಿ ಅಂತೀನಿ. ಆಮೇಲೆ ಕೊಹ್ಲಿ, ರಾಹುಲ್ ಮೇಲೆ ನನಗೆ ತುಂಬ ಎಕ್ಸ್ಪೆಕ್ಟೇಷನ್ ಇದೆ. ಗಿಲ್ ಏನು ಆಡಿದ್ರು ಮೊನ್ನೆ ಬಾಂಗ್ಲಾದೇಶ್ ಮೇಲೆ, ಸೊ ಅವ್ರ ಮೇಲೆ ಜಾಸ್ತಿ ಎಕ್ಸ್ಪೆಕ್ಟೇಷನ್ಸ್.
ಬೌಲಿಂಗ್ ಲೈನ್ ಅಪ್ ಬಂದ್ರೆ
ಶಮಿ ಶಮಿ ಮೇಲೆ ಇದೆ. ಅವರೊಂದು ಐದಾರು ವಿಕೆಟ್ ತಗೊಂಡ್ರೆ ಖುಷಿ.
ಒಟ್ನಲ್ಲಿ ಇಂಡಿಯಾ ನಾಳೆ ಗೆದ್ರೆ ಫುಲ್ಲು.
ಗೆಲ್ಲೇಬೇಕು, ಗೆದ್ದೇ ಗೆಲ್ತಾರೆ ಅಂತ ಫುಲ್ ಕಾನ್ಫಿಡೆನ್ಸ್, ಜೋಶು ಎಲ್ಲ ಜಾಲಿ ಜಾಲಿ.
ವೀಕೆಂಡು ಮ್ಯಾಚ್ ಇದಕ್ಕಿಂತ ಬೇಕಾ ಒಳ್ಳೆ ಪಾರ್ಟಿ? ಪಾರ್ಟಿ ಮಾಡೋಕ್ಕೊಂದು ರೀಸನ್ ಸಿಕ್ತು ಇವಾಗ ಅಷ್ಟೇ. ಎಣ್ಣೆ ಪಾರ್ಟಿನೂ ಏನೋ ಯಾವ್ದು ಯಾವುದೇ ಪಾರ್ಟಿ ಆಗಿರಲಿ, ನಾಳೆ ಎಲ್ಲ ಎಲ್ಲ ವೀಕೆಂಡಲ್ಲಿ ಕೂತ್ಕೊಂಡು ಪಬ್ಬಲ್ಲ ಮನೇಲಿ ಕೂತ್ಕೊಂಡು ಎಲ್ಲ ಇಂಡಿಯಾಕ್ಕೆ ಚೇರ್ ಮಾಡೇ ಮಾಡ್ತಾರೆ, ನಾವು ಚೇರ್ ಮಾಡ್ತೀವಿ.
ಸರ್, ಈಗ ಬಿಸಿ ಶೆಡ್ಯೂಲ್ ಇರುತ್ತೆ ನಿಮ್ದು, ಆಗ ಒಂದು ಆ ಫೀಲ್ ಇರುತ್ತೆ ಮ್ಯಾಚ್ ನೋಡ್ಬೇಕು ನೋಡ್ಬೇಕು ಅಂತ, ಆ ಒಂದು ಫೀಲಿಂಗ್ ಹೇಗಿರುತ್ತೆ ಅಂತ?
ಹಾಂ ಹಾಂ ಏನು ಮಾಡೋಕ್ಕಾಗಲ್ಲ, ನಮಗೂ ಕೆಲ್ಸಗಳಿರ್ತವೆ. ಸೊ ಆ ಕೆಲ್ಸದ ಮಧ್ಯೆ ನಮಗೆ ಕ್ರಿಕೆಟ್ ಪ್ರೇಮ ಇದೆ, ಒಂದು ಫೀಲ್ ಇದೆ ಅಲ್ಲಿ ನೋಡಿ, ಆ ಫೀಲ್ನ ನಾವು ಅನುಭವಿಸ್ತೀವಿ. ಈಗ ಆ್ಯಪ್ಸ್ ಆಗಿರ್ಬೋದು, ಇಲ್ಲ ಆನ್ಲೈನ್ ಬರ್ತಿರುತ್ತೆ. ಸೊ ಹಂಗಾಗಿ ನಾವು ಮಿಸ್ ಮಾಡ್ಕೋತೀವಿ ಅನ್ನೋ ಇದು ಚಾನ್ಸೇ ಇಲ್ಲ. ಸೊ ಹಂಗಾಗಿ ನಾವು ಮಧ್ಯ ಮಧ್ಯ ಸ್ಕೋರ್ಗಳು ನೋಡೋಕ್ಕೆ ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಮೂಲಕ ನಾವು ನೋಡೇ ನೋಡ್ತೀವಿ. ಸೊ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ, ಹತ್ರನೇ ಇರ್ತಾರೆ ಅವರು. ಅಲ್ಲಿ
ಯಾರು ನಿಮ್ ಫೇವ್ರೆಟ್ ಪ್ಲೇಯರು, ಎಷ್ಟು ಬೆಸ್ಟ್ ಆಗಿ ಪರ್ಫಾರ್ಮ್ ಮಾಡ್ಬೇಕು ನಾಳೆ?
ನಮಗೆ ವಿರಾಟ್ ಕೊಹ್ಲಿನೇ, ಯಾವತ್ತಿದ್ರು ವಿರಾಟ್ ಕೊಹ್ಲಿನೇ ಗ್ರೇಟೆಸ್ಟ್ ಆಫ್ ಆಲ್ ಟೈಮು.
ಅಂದರೆ ಸಚಿನಿಗೆ ಕಂಪೇರ್ ಮಾಡ್ತಾರೆ ಹೌದು, ಸಚಿನ್ ಆ ಕಾಲದಲ್ಲಿ ಗ್ರೇಟೆಸ್ಟ್ ಆಫ್ ಆಲ್ ಟೈಮು. ಇವಾಗಿನ ಪ್ಲೇಯರ್ಸಿಗೆ ಕಂಪೇರ್ ಮಾಡಿದ್ರೆ ವಿರಾಟ್ ಕೊಹ್ಲಿ ಲೆಜೆಂಡೇನೆ. ಆದರೆ ತುಂಬ ಜನ ಸಚಿನಿಗೆ ಕಂಪೇರ್ ಮಾಡ್ತಾರೆ, ಬಟ್ ನನ್ನ ಪ್ರಕಾರ ಸಚಿನಿಗೆ ಕಂಪೇರ್ ಮಾಡ್ಬೋದು. ಸಚಿನೇ ಒಂದು ಬೇರೆ ಲೀಗು, ವಿರಾಟ್ ಕೊಹ್ಲಿನೇ ಬೇರೆ ಲೀಗು, ಇಬ್ರಿಗೂ ತುಂಬ ವ್ಯತ್ಯಾಸ ಇದೆ. ಅವ್ರದ್ದೇ ಆದಂಥ ಅವರೇ ಅವ್ರದ್ದೇ ರೀತಿಲಿ ಅವರು ಸ್ಪೆಷಲ್ಲು.
ನಾಳೆ ವಿರಾಟ್ ಕೊಹ್ಲಿ ಇದಂಗಿದ್ರೆ ಧಾಮ್ ಧೂಮ್ ಪರ್ಫಾರ್ಮೆನ್ಸ್ ಬರುತ್ತಾ?
ಪಾಕಿಸ್ತಾನ ಅವ್ರಿಗೆ ಒಂಥರ ಫೇವರೇಟ್, ಬಡ್ದು ಬಿಸಾಕ್ತಾರೆ ಬನ್ನಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.